ಸ್ನೇಹಿತರೆ, ಈ ವಿಡಿಯೋವನ್ನು ತುಂಬ ಪ್ರೀತಿ ಮತ್ತು ಭಕ್ತಿಯಿಂದ ಮಾಡಿದ್ದೇನೆ. ಹಾಗಾಗಿ ಯಾರೆಲ್ಲ ಶಿವಭಕ್ತರಿದ್ದೀರಾ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಓಂ ಎಂದು ಕಮೆಂಟ್ ಮಾಡಿ.
ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ನಮಸ್ಕಾರ, ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಗೆಲ್ರಿಗೂ ಸ್ವಾಗತ.
ನಾವಿವತ್ತು ಇರುವಂತಹ ಜಾಗ ಬಂದ್ಬಿಟ್ಟು ಸಹಸ್ರಲಿಂಗ. ನಿಮ್ಗಲ್ಲೆಲ್ಲ ಕಾಣಿಸ್ತಾ ಇದೆ ಯಾವ ಥರ ಇದೆ ಅಂತ ಹೇಳಿ ಹತ್ತಿರದಲ್ಲೇ ನಾವು ನೋಡೋಣ ಬನ್ನಿ. ಮೆಟ್ಟಿಲ ಪಕ್ಕದಲ್ಲಿ ಗಣೇಶನ ಹಾಗೂ ನಾಗಗಳ ವಿಗ್ರಹಗಳನ್ನು ಕಾಣಬಹುದು.
ಇಲ್ಲಿ ವಿಶೇಷತೆ ಏನಂದ್ರೆ ನೀರಿನಲ್ಲಿ ಸಾವಿರಾರು ಲಿಂಗಗಳಿದಾವೆ. ಇವಾಗ ನಾವು ನೀರಲ್ಲಿ ಇಳಿದ್ಬಿಟ್ಟು ನಿಮಗೆ ತೋರಿಸ್ತೀವಿ.
ಬನ್ನಿ, ನೀರಲ್ಲಿ ಇವಾಗ ಇಳಿದು ಲಿಂಗಗಳನ್ನ ನೋಡೋಣ. ಮತ್ತೆ ಲಿಂಗದ ಜೊತೆಗೆ ಬಸವಣ್ಣನ ಕೂಡ ಶಿವನ ಒಂದು ಲಿಂಗದ ಎದುರಿಗೆ ಕೆತ್ತಿ ಮಾಡಿದ್ದಾರೆ. ನಾವು ಅದನ್ನ ನೋಡೋಣ. ತುಂಬಾ ಜನ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಪೂಜೆಯನ್ನ ನೋಡೋಣ ಬನ್ನಿ.
ಧಾನ್ಯಂ ಪಶುಪತ್ಮನಾಭ ಆಯುರಾರೋಗ್ಯ ಭಾಗ್ಯ ಸಿದ್ಧಿರಸ್ತು ಮನಸ್ಸಂಕಲ್ಪ ಸಿದ್ಧಿರಸ್ತು.
ಸ್ನೇಹಿತರೆ, ಇದು ಸಹಸ್ರಲಿಂಗ. ಸಾವಿರದ ಆರುನೂರ ಎಪ್ಪತ್ತೆಂಟರಿಂದ ಸಾವಿರದ ಏಳ್ನೂರ ಹದಿನೆಂಟರ ತನಕ ಆಳ್ವಿಕೆ ನಡೆಸಿದ ಸೋದೆಯ ಮೊದಲ ದೊರೆ ಅರಸಪ್ಪ ನಾಯಕರಿಗೆ ಮಕ್ಕಳು ಇರಲಿಲ್ಲವಂತೆ. ಹಾಗಾಗಿ ಅವರು ದೇವರ ಹತ್ತಿರ ನನಗೆ ಮಕ್ಕಳಾದರೆ ಶಾಲ್ಮಲಾ ನದಿಯಲ್ಲಿ ಶಿವಲಿಂಗವನ್ನು ನಿರ್ಮಿಸುತ್ತೇನೆ ಅಂತ ಶಿವನ ಹತ್ತಿರ ಹರಕೆಯನ್ನು ಹೊತ್ತುಕೊಂಡಿದ್ದರಂತೆ. ಹಾಗಾಗಿ ಆ ಹರಕೆಯನ್ನು ತೀರಿಸಲು ಶಾಲ್ಮಲಾ ನದಿಯಲ್ಲಿ ಒಂದೆರಡು ಶಿವಲಿಂಗವನ್ನು ನಿರ್ಮಿಸುತ್ತಾರೆ. ನೀವು ನನ್ನ ಬಳಿ ಕೇಳಬಹುದು, ಮತ್ತೆ ಇಲ್ಲಿ ಸಾವಿರಾರು ಲಿಂಗಗಳು ಇದಾವಲ್ಲ, ಅವು ಹೇಗೆ ಸಾಧ್ಯ ಎಂದು. ಆದರೆ ಅದಕ್ಕೆ ಉತ್ತರ, ಅದಾದ ನಂತರ ಆಡಳಿತಕ್ಕೆ ಬಂದಂಥ ಸದಾಶಿವ ನಾಯಕ ಎಂಬ ಅರಸರು ಶಿವಭಕ್ತರಾಗಿದ್ದರಿಂದ ಅದೇ ನದಿಯಲ್ಲಿ ಸಾವಿರಾರು ಲಿಂಗವನ್ನು ನಿರ್ಮಿಸಿ ಪೂಜೆ ಸಲ್ಲಿಸುತ್ತಾರೆ. ಇದು ಇಲ್ಲಿನ ಒಂದು ಸಣ್ಣ ಸುಂದರ ಕಥೆಯಾಗಿದೆ. ಈ ಕಲ್ಲುಗಳು ಏನಂತ ಅಂದ್ರೆ ತುಂಬಾ ನೀರು ಹರಿದು ಹರಿದು ಹೋಗಿ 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 ಪಾಚಿ ಕಟ್ತಂಗಾಗಿದೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಜಾರತ್ತೆ. ಮತ್ತೊಂದು ದುಃಖಕರ ವಿಚಾರ ಅಂದ್ರೆ ನಾವು ನಡೀತಿರೋ ಕಲ್ಲುಗಳ ಮೇಲೆ, ಎಲ್ಲಾ ಕಲ್ಲುಗಳ ಮೇಲೂ ಆಲ್ಮೋಸ್ಟ್ ಶಿವಲಿಂಗ ಇದ್ದೇ ಇರತ್ತೆ. ಆದ್ರೂ ಕೂಡ ನಾವು ನೋಡ್ಬೇಕಂತಂದ್ರೆ ಇಳಿದ್ ನಡಿಲೇಬೇಕು. ಇಲ್ಲೊಂದು ದೊಡ್ಡ ಬಂಡೆ ಕಲ್ಲು ಇದೆ, ಅದು ಪೂರ್ತಿ ದೊಡ್ಡ ಬಂಡೆ ಕಲ್ಲನ್ನ ಬಸವಣ್ಣನ ರೂಪವನ್ನ ಕೆತ್ತಿದ್ದಾರೆ. ತೋರಿಸ್ತೀವಿ ಬನ್ನಿ.
ಎಷ್ಟು ಚೆನ್ನಾಗಿ ಬಸವಣ್ಣನ ಕೆತ್ತಿದ್ದಾರೆ. ಎಷ್ಟು ದೊಡ್ಡ ಕಲ್ಲಂದ್ರೆ ಮೊಬೈಲಲ್ಲಿ ಸಣ್ಣ ಕಾಣ್ಬೋದು, ಆದರೆ ಸಿಕ್ಕಾಪಟ್ಟೆ ದೊಡ್ಡ ಕಲ್ಲಿದು, ಸಿಕ್ಕಾಪಟ್ಟೆ ಜಾರತ್ತೆ. ಮತ್ತೆ ಇಲ್ಲಿ ಬರ್ದಿದ್ದಾರೆ, ನನಗೆ ಸಂಸ್ಕೃತ ಓದೋಕ್ಕೆ ಬರಲ್ಲ, ತಿರಾನಂದಿ ಏನಂತ ಗೊತ್ತಾಗ್ತಿಲ್ಲ, ನೀವು ಗೊತ್ತಿದ್ದವರು ಕಮೆಂಟ್ ಮಾಡಿ. ಸ್ನೇಹಿತರೆ, ಇಲ್ಲೂ ಕೂಡ ಏನೋ ಬರೆದಿದ್ದಾರೆ. ನೀವೇನಾದರೂ ಹಳೆಗನ್ನಡ ನಿಮ್ಗೆ ಬರುತ್ತೆ ಅಥವಾ ಸಂಸ್ಕೃತ ಅಥವಾ ಹಳೆಗನ್ನಡ ಏನಾದ್ರು ಬರುತ್ತೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಪ್ರೀತಿಯಿಂದ ಈ ವಿಡಿಯೋನ ಮಾಡಿದ್ದೇನೆ, ಹಾಗಾಗಿ ವೀಕ್ಷಕರು ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಶಿವಭಕ್ತರು ಓಂ ಎಂದು ಕಮೆಂಟ್ ಮಾಡಿ.
ನೂರು ವರ್ಷಗಳ ಹಿಂದೆ ಬರೆದಂತಹ ಕೆತ್ತನೆ ಇದು ಹೇಗಿದೆ ಅಂತ ನೋಡಿ.
ಆರುನೂರಿಂದ ಏಳ್ನೂರು ವರ್ಷಗಳ ಹಿಂದೆ ಕೆತ್ತಿರುವಂತಹ ಈ ಕೆತ್ತನೆ ಸಂಸ್ಕೃತದಲ್ಲಿ, ಈ ನನಗಿದು ಸಂಸ್ಕೃತ ಅಂತ ಅನಿಸ್ತಾ ಇದೆ, ಅದಕ್ಕೆ ಸಂಸ್ಕೃತ ಅಂತ ಹೇಳ್ತಾ ಇದ್ದೀನಿ. ಗೊತ್ತಿರೋರು ಕಮೆಂಟ್ ಮಾಡಿ.
ಇಲ್ಲಿ ನೋಡಿ.
ಬಸವಣ್ಣ. ಸ್ನೇಹಿತರೆ, ಕೆಳದಿ ನಾಯಕರು ಆಳ್ವಿಕೆ ಮಾಡುತ್ತಿದ್ದಂತಹ ಹದಿನಾರು ಹದಿನೇಳನೇ ಶತಮಾನದಲ್ಲಿ ಈ ಒಂದು ಶಾಲ್ಮಲ ನದಿಯಲ್ಲಿ ಸೋದೆ ಸದಾಶಿವರಾಯರು ಈ ಎಲ್ಲ ಸಹಸ್ರಲಿಂಗಗಳನ್ನ ನಿರ್ಮಾಣ ಮಾಡಿದ್ದಾರೆ. ಕೆಳದಿ ಇಲ್ಲಿಂದ ತುಂಬಾನೇ ದೂರ ಇದೆ, ಆದ್ರೂ ಕೂಡ ಇಲ್ಲಿ ಅವರು ಒಂದು ಸುಂದರವಾದಂತಹ ಈ ಶಿವಲಿಂಗಗಳನ್ನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಈ ಹರಿದು ಹೋಗುವಂತಹ ನದಿ ಶಾಲ್ಮಲ ನದಿ ಅಂತ ಹೇಳಿ ನಾವು ಕರಿಬೋದು. ಆ ಶಿವಲಿಂಗ ಎಲ್ಲಿರ್ತಾವೋ ಅಲ್ಲಿ ಬಸವಣ್ಣನ ಒಂದು ಮೂರ್ತಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಷ್ಟೊಂದು ಅದ್ಭುತವಾಗಿದೆ. ಈ ಹರಿದು ಹೋಗುವಂತ ನದಿಯಲ್ಲಿ ಬಸವಣ್ಣಗಳು ಮತ್ತೆ ಈ ಕಲ್ಲು ಎಲ್ಲ ನೋಡ್ತಾ ಇದ್ರೆ ಒಂದ್ಸಲ ಮೈ ಜುಮ್ ಅನ್ಸೋದು ಖಚಿತ ಅಂತಾನೆ ಹೇಳ್ಬೋದು.
ಇನ್ನು ನೀವು ಇಂಥ ಪುಣ್ಯ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಅಂದ್ರೆ ಒಂದ್ಸರಿನಾರು ಬಂದು ಇಲ್ಲಿ ಭೇಟಿ ನೀಡಿ, ಈ ಜಾಗನ ನೋಡಿ, ತುಂಬಾ ಚೆನ್ನಾಗಿದೆ.
ಸ್ನೇಹಿತರೆ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಶಿವಲಿಂಗ ಮೂಡಿ ಬಂದಿದೆ ಅಂತ ಹೇಳಿ. ಹಾಗೇನೆ ಅದರ ಎದುರಿನಲ್ಲಿಯೇ ಗೋವನ್ನ ಕೆತ್ತನೆ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಈ ಶಾಲ್ಮಲ ನದಿಗೆ ಇಳಿದ್ವಿ ಅಂತ ಅಂದ್ರೆ ಬಂಡೆಗಳ ಮೇಲೆ ನಡಿಬೇಕು ಅಂತ ಅಂದ್ರೆ ನೀವು ಯಾವುದೇ ಬಂಡೆಗಳನ್ನ ಅಥವಾ ಕಲ್ಲುಗಳನ್ನ ನೋಡಿದ್ರು ಆ ಕಲ್ಲಿನ ಮೇಲೆ ಒಂದು ಮೂರ್ತಿ ಅಥವಾ ಚಿತ್ರಣ ಮೂಡಿರುತ್ತೆ, ಅದರ ಮೇಲೆ ನಾವು ನಡೆದಾಡ್ಬೇಕಾಗತ್ತೆ. ಇನ್ನೊಂದು ಚಿತ್ರಣ ನಾವು ನೋಡೋದಕ್ಕೆ ಮುಂದೆ ಹೋಗ್ಬೇಕು ಅಂತ ಅಂದ್ರೆ ಇಲ್ಲಿ ಇನ್ನೊಂದು ಮೂರ್ತಿಯನ್ನ ಮೆಟ್ಕೊಂತಾನೆ ದಾಟ್ಕೊಂತಾನೆ ಹೋಗ್ಬೇಕಾಗಿರತ್ತೆ.
ಅಷ್ಟು ಮೂರ್ತಿ ಇರುತ್ತೆ. ಎಷ್ಟೋ ಜನ ಹೇಳ್ತಾರೆ ಸಹಸ್ರಲಿಂಗ ಅಂತ ಕರೀತಾರೆ, ಆದ್ರೆ ಸಹಸ್ರಲಿಂಗ ಇಲ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಖಂಡಿತವಾಗಿಯೂ ಕೂಡ ಇಲ್ಲಿ ಸಾವಿರಾರು ಲಿಂಗಗಳು ಇದ್ದಾವೆ. ಯಾಕಂದ್ರೆ ಸಣ್ಣ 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 ಕಲ್ಲನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳೇ ಉಲ್ಟಾ ಮಗ್ಜಿ ಬಿದ್ದಿದ್ದಾವೆ. ಅಂದ್ರೆ ನೀರಿನ ರಭಸಕ್ಕಾಗಿರ್ಬೋದು, ಹರಿದು ಹೋಗೋ ಪೋ ಒಂದು ಫೋರ್ಸಿಗೆ ಮಗ್ಚಿದಾವೆ. ಎಲ್ಲರಿಗೂ ಹೇಳೋದು ಒಂದೇ, ಇಲ್ಲಿ ಸಹಸ್ರಾರು ಲಿಂಗಗಳಿದೆ, ನೋಡೋದಕ್ಕೆ ಅದ್ಭುತವಾಗಿದೆ. ಇಲ್ಲಿ ನಾನು ನಿಮಗೆ ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಇದು ಬಂದು ಗಣೇಶನ ಮೂರ್ತಿ, ಗಣಪತಿ ಗಜಾನನ ಮೂರ್ತಿ ಈ ತರ ಆಗಿದೆ. ನೀರು ಹರಿದು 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 ಆ ಕೆತ್ತನೆ ಅಂದ್ರೆ ಕಲ್ಲು ನಯಸ್ತಾ ಬಿಟ್ಟಿದೆ. ಆಮೇಲೆ ಇಲ್ಲಿರುವಂಥದ್ದು ಶಿವಲಿಂಗ, ನೀವು ನೋಡ್ತಾ ಇರ್ಬೋದು. ಶಿವಲಿಂಗ ಈ ಕಡೆ ವಾಲಿದೆ, ಅಂದ್ರೆ ನೀರು ಹರಿದು ಬರುವಂತಹ ರಭಸಕ್ಕೆ ಕಲ್ಲು ಕೆತ್ತಿದೆ ಅಂತ ಹೇಳ್ಬೋದು. ಅಂದ್ರೆ ಆ ಕೆತ್ತಿದಂತಹ ಚಿತ್ರಣಗಳೆಲ್ಲವೂ ಕೂಡ ಅಳಿಸಿದಂತಾಗಿದೆ. ನಾವು ಅಲ್ಲಿಂದನೇ ಇಳಿದು ಬರಬೇಕು. ಸ್ನೇಹಿತರೆ, ನೀವೇನಾದರೂ ಈ ಪುಣ್ಯ ಸ್ಥಳಕ್ಕೆ ಭೇಟಿ ನೀಡಬೇಕೆಂದಿದ್ದರೆ ಅದಕ್ಕೆ ಸೂಕ್ತವಾದ ಸಮಯ ಎಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ ಎಲ್ಲ ಶಿವಲಿಂಗಗಳನ್ನು ಕಾಣಬಹುದು. ಈ ಸಮಯದಲ್ಲಿ ಶಾಲ್ಮಲಾ ನದಿಯಲ್ಲಿ ನೀರು ಕಡಿಮೆ ಹರಿಯುವುದರ ಕಾರಣ ನಿಮಗೆ ಎಲ್ಲ ಶಿವಲಿಂಗಗಳು ಕಾಣಸಿಗುತ್ತವೆ. ಇಲ್ಲಿ ಶಿವಲಿಂಗಗಳನ್ನ ಮಾತ್ರವಲ್ಲದೆ ನಮ್ಮ ಬಾಸ್ ಆಂಜನೇಯ ಸ್ವಾಮಿಯ ಒಂದು ಮೂರ್ತಿ ಕೂಡ ಇದೆ ನೋಡಿ. ಹಾಗೇನೆ ಇದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಮೂರ್ತಿ ಕೂಡ ನಾವಿಲ್ಲಿ ನೋಡ್ಬೋದು. ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲ ದೇವರ ಒಂದು ಮೂರ್ತಿಗಳಿವೆ. ಆ ಕಡೆ ನಾವು ಹೋದ್ವಿ ಅಂತ ಅಂದ್ರೆ ಎಚ್ಚರಿಕೆ ಅಂತ ಹೇಳಿ ಬೋರ್ಡನ್ನು ಹಾಕಿದ್ದಾರೆ. ಯಾಕಂತಂದ್ರೆ ತುಂಬಾ ಆಳ ಇರೋದ್ರಿಂದ ಎಚ್ಚರಿಕೆ ಒಂದು ಫಲಕವನ್ನ ಹಾಕಿದ್ದಾರೆ. ಬನ್ನಿ. ಅಲ್ಲಿ ಸಹಸ್ರಲಿಂಗಗಳು ಅಂದ್ರೆ ಹಲವಾರು ಲಿಂಗಗಳು ಅಲ್ಲಿಂದ ಇಲ್ಲಿವರೆಗೂ ಇದೆ, ಇಲ್ಲಿ ಕೂಡ ಇದೆ. ಆದ್ರೆ ನೀರು ಸ್ವಲ್ಪ ಜಾಸ್ತಿ ಇದೆ. ಇಲ್ಲಿಂದ ಹೀಗೆ ನೀರು ಹರಿದ್ಕೊಂಡು ಹರಿದ್ಕೊಂಡು ಬಂದ್ರೆ ನೋಡಿ, ಇಲ್ಲಿ ತೂಗು ಸೇತುವೆ ಮಾಡಿದ್ದಾರೆ. ನಾವಿವಾಗ ಆ ತೂಗು ಸೇತುವೆ ಮೇಲೆ ಹೋಗೋಣ ಬನ್ನಿ. ನಾವಿಬ್ರು ಇವಾಗ ತೂಗು ಸೇತುವೆ ಮೇಲೆ ಇದ್ದೀವಿ. ಅಂದ್ರೆ ತುಂಬಾ ಜನ ಬಂದಿದ್ದಾರೆ. ಈ ತೂಗು ಸೇತುವೆ ಮೇಲೆ ಹತ್ತು ಜನಕ್ಕಿಂತ ಜಾಸ್ತಿ ಜನ ಹೋಗಂಗಿಲ್ಲ ಅಂತ ಹೇಳಿ ಹಾಕಿದಾರಲ್ಲಿ. ಆದ್ರೂ ಕೂಡ ಹತ್ತು ಜನಕ್ಕಿಂತ ಜಾಸ್ತಿನೇ ಇದ್ದೀವಿ ನಾವು. ಆ, ದ್ವಿಚಕ್ರ ವಾಹನನೂ ಹೋಗಂಗಿಲ್ಲ ಅಂತಾರೆ, ಆದ್ರೂ ಕೂಡ ದ್ವಿಚಕ್ರ ವಾಹನ ಹೋಗ್ತಾ ಇರ್ತವೆ. ಇಲ್ಲಿಂದ ನೋಡಿ ಹೇಗೆ ಕಾಣುತ್ತಂತ ವ್ಯೂ. ಸಿಕ್ಕಾಪಟ್ಟೆ ಬಿಸಿಲು, ಕಣ್ ಬಿಡಕ್ ಆಗ್ತಾ ಇಲ್ಲ.
ಸ್ನೇಹಿತರೆ, ಈ ಪುಣ್ಯಕ್ಷೇತ್ರವನ್ನು ನೋಡೋದಕ್ಕೋಸ್ಕರ ಎಷ್ಟೆಷ್ಟೋ ದೂರದಿಂದ ಸಿಕ್ಕಾಪಟ್ಟೆ ಜನ ಪ್ರೇಕ್ಷಕರು ಬರ್ತಾರೆ. ಇಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ದೂರ ದೂರದ ಊರಿನಿಂದ ಈ ಸಹಸ್ರಲಿಂಗದ ಪುಣ್ಯಕ್ಷೇತ್ರವನ್ನು ನೋಡೋದಕ್ಕೋಸ್ಕರ ಆಗಮಿಸಿದ್ದಾರೆ.
ಇಲ್ಲಿ ಟೂರಿಸ್ಟ್ಗಳದೇ ಹಾವಳಿ ಅಂತ ಹೇಳ್ಬೋದು. ಎಷ್ಟು ಜನ ನೋಡೋದಕ್ಕೆ ಈ ಸಹಸ್ರಲಿಂಗ ನೋಡೋಕೆ ಬರ್ತಾರಂದ್ರೆ, ಇಲ್ಲಿ ಕಾಣಿಸ್ತಾ ಇರೋದು ಒಂದನೇ ಬಸ್ಸು, ಇಲ್ಲಿ ಒಂದು ಬಸ್ ಇದೆ. ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ಗಳೇ. ಕರ್ನಾಟಕ ದರ್ಶನ, ಬೇಲೂರು, ಹಾಸನ ಜಿಲ್ಲೆ, ಬೇಲೂರಿಂದ ಬರ್ತಾ ಇದ್ದಾರೆ ನೋಡಿ. ಬೇಲೂರಿಂದ ನಮ್ಮ ಅಂದ್ರೆ ಹಾಸನ ಜಿಲ್ಲೆಯಿಂದ ಉತ್ತರ ಕನ್ನಡ ಜಿಲ್ಲೆನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಎಷ್ಟು ಸುಂದರವಾಗಿದೆ. ಇದು ಲೇಡೀಸ್ಗೆ ಬಸ್ಸು, ಇಲ್ಲಿ ಬಂದ್ಬಿಟ್ಟು ಬಾಯ್ಸ್ಗೆ, ಬಾಯ್ಸ್ ಇಳಿತಾ ಇದ್ದಾರೆ. ಇವಾಗ ಸಖತ್ ಫುಲ್ ಆಗತ್ತೆ ನೋಡಿ.
ಇಲ್ಲಿಗೆ ಈ ಮಕ್ಕಳು ಬಂದಾಗ ಅವರಿಗೆ ಊಟದ ಸಮಯ ಆಗಿತ್ತು. ಹಾಗಾಗಿ ಮೊದಲು ಊಟವನ್ನು ಅವರಿಗೆ ಮಾಡಿಸಿ ನಂತರ ಅವರಿಗೆ ಈ ಸಹಸ್ರಲಿಂಗದ ಬಗ್ಗೆ ಅವರ ಏನು ಶಿಕ್ಷಕರು ಇರ್ತಾರೆ ತಿಳಿಸಿಕೊಡೋದಕ್ಕಾಗಿ ಊಟವನ್ನು ಮೊದಲು ಅವರಿಗೆ ನೀಡ್ತಾ ಇದ್ದಾರೆ.
ಸಹಸ್ರಲಿಂಗಕ್ಕೆ ನೀವೇನಾದರೂ ಬಂದ್ರಿ ಅಂತ ಅಂದರೆ ಉಳ್ಕೊಳ್ಳೋದಕ್ಕೆ ಕೂಡ ವ್ಯವಸ್ಥೆ ಇದೆ. ಮತ್ತೇ ಇಲ್ಲಿ ಒಂದು ಹೋಟೆಲ್ ಕೂಡ ಇದೆ, ಕೂತ್ಕೊಳ್ಳೋದಕ್ಕೆ ಜಾಗ ಕೂಡ ಇದೆ. ಸುತ್ತ ಚೆನ್ನಾಗಿದೆ ಇಲ್ಲಿ ನೋಡಿ. ಅಲ್ಲಿ ಜಾಗ ಕೂಡ ನಿಮಗಿದೆ ಕೂತ್ಕೊಳ್ಳೋದಕ್ಕೆ, ಎಲ್ಲ ಕಡೆ ಜಾಗ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದ್ಸಲ ನೀವು ಕೂಡ ವಿಸಿಟ್ ಮಾಡಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟ ಆಗಿಲ್ಲ ಅಂತ ಅಂದರೆ ಡಿಸ್ಲೈಕ್ ಮಾಡಿ, ಏನೂ ತೊಂದರೆ ಇಲ್ಲ. ಇದೇ ಸಹಸ್ರಲಿಂಗಗಳನ್ನ ತೋರಿಸ್ತಾ ನಿಮ್ಮನ್ನು ಇಲ್ಲಿಗೆ ಬನ್ನಿ ಅಂತ ಕರಿತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.